ಅಲ್ಲಿಗೆ ಹೋದು ಹತ್ತು ಗಂಟೆ ಒಂಬತ್ತುವರೆ ಹತ್ತು ಗಂಟೆಯಲ್ಲಿ ನಾನು ರಂಜನಿಗೆ ಫೋನ್ ಮಾಡಿದಾಗ ರಂಜನ್ ಅಂದರು, ಅವ್ರು ನನ್ನ ಅಣ್ಣ ಅಂತ ಕರೆಯೋದು, ಯಾಕೆಂದ್ರೆ ನಮ್ಗೆ ಅವ್ರು ಇದಕ್ಕಿಂತ ಮೊದಲು ನಮ್ಮ ಫ್ರೆಂಡ್ ಅವರು.
ಹಾ. ಹಾ. ಹಾ ಹಾ.
ಅವರು ಯಾವ್ದ್ಯಾವ್ದೋ ಯಾವ್ದ್ಯಾವ್ದೋ ಸುತ್ಕೊಂಡು ಹೋದರೆ ನಮ್ಗೆ ನನಗೊಂದು ದೂರದ ನೆಂಟರು ಆಗ್ಬೇಕು.
ಹಾ ಹಾ.
ಆಮೇಲೆ ಅವ್ರು ಕೇಳತ್ತೀವಿ, ಅಣ್ಣ ನನಗೆ ಯಾರೂ ಹೇಳಿಲ್ಲ ಅಣ್ಣ, ನನಗೆ ಯಾರು ಒಬ್ಬರು ಹೇಳಿಲ್ಲ ಅಂತ. ಮತ್ತೆ ಈಗ ಈಗ ಆಗಿದೆಯಲ್ಲ ಇವರೇ, ಈ ಹತ್ತಿರದಲ್ಲಿ ಸುಲಭದಲ್ಲಿದೆ, ಇನ್ನು ಇದನ್ನ ಬಿಟ್ಟರೆ ಇನ್ನು ಯಾರನ್ನಾದ್ರೂ ಸಾಯ್ಸಾಕ್ಬಿಡ್ತದೆ ಈ ಭಾಗದಲ್ಲಿ ಅಂದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾನು ಏನು ಮಾಡಲಿ ಅಣ್ಣ, ನನ್ನ ಯಾರೂ ಕರೆದಿಲ್ಲ ಅಂತ. ಚಟ್ಟಿಯಪ್ಪ ಡಾಕ್ಟ್ರಿಗೆ ಫೋನ್ ಮಾಡಿದೆ, ಫೋನೇ ಸಿಕ್ಕಲಿಲ್ಲ.
ಹಾ ಹಾ.
ಆಮೇಲೆ ನೋಡಿ ಹನ್ನೊಂದುವರೆಗೆ ಹನ್ನೆರಡು ಗಂಟೆಗೆ ಅವರು ದುಬಾರೆ ಆನೆ ಕ್ಯಾಂಪಲ್ಲಿದ್ದಾಗ ಅಲ್ಲಿ ಫೋನ್ ಮಾಡ್ಯಾರ.
ಹಾ.
ಅಲ್ಲಿಂದ ಅವರು ನೋಡಿ ಸುಮಾರು ನಮ್ಮ ಹಾನ್ ನಮ್ಮ ಊರಿಂದಲೇ ಎಪ್ಪತ್ತು ಕಿಲೋಮೀಟ್ರ್ ಕುಶಾಲನಗರಕ್ಕೆ, ಅಲ್ಲಿಂದ ಆ ಕಡೆ ಒಂದು ಹತ್ತು ಹದಿನೈದು ಎಪ್ಪತ್ತೈದು ಕಿಲೋಮೀಟ್ರು, ನಮ್ಮೂರಿಂದ ಮೂಡಿಗೆರೆಗೆ ಇಪ್ಪತ್ತು ಕಿಲೋಮೀಟ್ರು, ಮೂಡಿಗೆರೆಯಿಂದ ಆ ಆನೆ ಇದ್ದ ಭಾಗಕ್ಕೆ ಒಂದು ಹತ್ತು ಕಿಲೋಮೀಟ್ರ್ ಇಲ್ವಾ,
ಹಾ. ಹೌದು ಹೌದೌದು. ಬಹಳ ಫಾಸ್ಟ್ ಆಗಿ ಬಂದಿರ. ಹ್ಮ್. ಹೌದು.
ಸುಮಾರು ನೂರು ಕಿಲೋಮೀಟ್ರ್ಗೆ ದೂರದಿಂದ ಅಲ್ಲಿಂದ ಬಂದು ನಾಲ್ಕೂವರೆಗೆ ಆ ಆನೆ ಹೊಡೆದಾಕಿರು ಅಂದರೆ ಅವರೆಲ್ಲ ಎಂಥ ಆಫೀಸರ್ಗಳು ನೋಡಿ.
ಹೌದೌದು. ಹೌದು.
ಅವ್ರು ಏನು ಅದರಲ್ಲಿ ಸ್ವಂತ ಏನೂ ಇಲ್ಲ, ಬಂದು ಏಕಲವ್ಯನ ಮೇಲೆ ಹತ್ತಿ ಹೋಗಿ ಆ ಆನೆನ ನಾಲ್ಕೂವರೆಗೆ ಹೊಡೆದ್ರು ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೊರಟು ಮನುಷ್ಯ ಊಟ ಇಲ್ಲ ಏನಿಲ್ಲ, ಟ್ರಾವೆಲಿಂಗ್ ಮಾಡಿ ಹೆಚ್ಚು ಕಡಿಮೆ ನೂರು ಕಿಲೋಮೀಟ್ರ್ಕ್ಕಿಂತ ಜಾಸ್ತಿ ಬಂದು ಹೊಡೆದಾಕಿರು ಅಂದರೆ ಹಿಂಗೆಲ್ಲ ಏನೋ ಏನೋ ಬಿಡಿ, ಅದು ಆಗೋಯ್ತು.
ಹಾ ಹಾ. ಹೌದು. ಹಾ.
ಅಂತೂ ಒಂದು ಆನೆ ಹಿಡಿದ್ರು.
ಹ್ಮ್.
ಬಹುಶಃ ಈ ವರ್ಷಕ್ಕೆ ಆನೆ ಕ್ಯಾಂಪು ಕ್ಲೋಸು, ಇನ್ನೇನಿದ್ರು ಬಹುಶಃ ನವಂಬರ್ ಡಿಸೆಂಬರು ಅಷ್ಟೊತ್ತಿಗೆ ಯಾವ್ದಾರು ಆನೆಗಳು ಯಾರನ್ನ ಸಾಯಿಸ್ತಾವೋ ಯಾರನ್ನ ಬದುಕಿಸ್ತಾವೋ ಗೊತ್ತಿಲ್ಲ.
ಹಾ. ಹಾ.
ಇಷ್ಟ ಆಯಿತು ಮೊನ್ನೆದೆಲ್ಲ ವ್ಯವಹಾರ.
ಸದ್ಯಕ್ಕಂತೂ ಆಗಿರ್ಲಿಲ್ಲ ಅಲ್ವಾ ಮೂಡಿಗೆರೆ ಭಾಗದಲ್ಲಿ ಏಕಲವ್ಯ ಆದ್ಮೇಲೆ ಸಾರಥಿ?
ಮೂಡಿಗೆರೆ ಏಕಲವ್ಯನೇ ಲಾಸ್ಟು.
ಇಲ್ಲ, ಸಾರಥಿ ಅಂತ ಒಂದು ಅದು ಮೂಡಿಗೆರೆ ಭಾಗದಂತೆ ದುಬಾರಿಯಲ್ಲಿ ಇದೆಯಲ್ಲ.
ಸಾರಥಿ ಉಂಟಲ್ಲ, ಸಾರಥಿ ಹಿಡ್ದಿದ್ದು ಒಂದು ದೊಡ್ಡ ಕತೆ.
ಹಾ. ಹಾ.
ಅದಾದ್ಮೇಲೆ ಇನ್ನೊಂದು ಹುಡುಗನ ಹಿಡ ಚಿಕ್ಕ ಒಂದು ಒಂದು ಹೈಸ್ಕೂಲ್ ಹುಡುಗನ ಹಿಡಿದಿ ಸಾರಥಿ ಹಿಡಿಯಕ್ಕಿಂತ ಮೊದಲು.
ಹಾ.
ಅದು ಎರಡು ಆನೆಗಳು ಫೈಟ್ ಮಾಡ್ತಾ ಇದ್ದು, ಅದು ತಳವಾರ ಕಾಡಲ್ಲಿ.
ಹ್ಮ್ ಹ್ಮ್.
ನಾವು ಹೋಗ್ಬೇಕಾದ್ರೆ ಭಯಂಕರ ಆನೆ ಗೀಳಿಡ್ತಾ ಇತ್ತು ಈ ಸಾರಥಿ.
ಹ್ಮ್ ಹ್ಮ್.
ಒಂದು ಕೆರೆ ಒಳಗೆ ನಿಂತ್ಕೊಂಡು ಅಲ್ಲಿ ಹೆಣ್ಣಾನೆಗಳು ಒಂದು ಏಳೆಂಟಿದ್ದು. ಆಮೇಲೆ ಆ ಲಾಸ್ಟಿಗೆ ಮುಂದೆ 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 ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸಾರಥಿನೂ ಈಗ ಏನು ಸಾರಥಿ ಅಂತ ಇಟ್ಟಾರೆ ಅದು ಇನ್ನೊಂದು ಮರಿ ಆನೆನು ಸುಮ್ಮನೆ ಫೈಟ್ ಮಾಡ್ತಾ ಇತ್ತು ತಮಾಷೆಗೆ.
ಹಾ ಹಾ.
ಆಮೇಲೆ ನಾನು ನಮ್ಮ ಕಡೆ ಇವರು ಹುಡುಗರುಗಳು, ಮೂಡಿಗೆರೆ ಭಾಗದವರು, ಆಲ್ದೂರು ಭಾಗದ ಹುಡುಗರು ಎಲ್ಲರೂ ಇದ್ರು.
ಹಾ.
ಆಮೇಲೆ ಜೊತೆಗೆ ಮುಜೀಬ್ ಇದ್ರು, ಆಮೇಲೆ ಅಕ್ರಮ್ ಇದ್ರು.
ಹಾ. ಹ್ಮ್.
ಅಕ್ರಮ್ ಹೋದ್ರು ನಮಗ್ ಕಾಣ್ತಾ ಇತ್ತು ಫೈಟ್ ಮಾಡೋದು. ಅಕ್ರಮ್ ಹೋದ್ರು ಆ ಗಿಡದೊಳಗೆ ಯಾವುದು ಅಂತ ಗೊತ್ತಾಗ್ಲಿಲ್ಲ, ತೆಗೆದು ಬಿಟ್ಟೇ ಬಿಟ್ರು.
ಓ ಹೋ.
ಆಮೇಲೆ ನಾವು ಹೋಗಿ ನೋಡಿದ್ರೆ ಚಿಕ್ಕಾನೆ ಆ ಅಲ್ಲಿ ಸಿಕ್ಕಾಪಟ್ಟೆ ಎತ್ತರ ಗುಡ್ಡ ಬೆಟ್ಟ ಒಳಗಡೆ.
ಹಾ. ಹಾ.
ಆ ಗುಡ್ಡ ಆ ಎತ್ತರದಲ್ಲಿ ಈ ಸಾರಥಿ ಆ ಮರಿನ ಹಿಂದ್ಗಡೆಯಿಂದ ದೂಕ್ಯನ್ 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 ಹೋಗ್ತಾ ಇತ್ತು ಹತ್ಸಕ್ಕೆ.
ಹಾ ಹಾ.
ಅದಕ್ಕೆ ಆಗ್ತಿರ್ಲಿಲ್ಲ, ಇಲ್ಲಿ ಇದು ಬೇರೆ ಹೊಡೆದಿದ್ರಲ್ಲ ಆ ಮರಿಗೆ ದೂಕಿ ದೂಕಿ ನಾವು ನೋಡ್ತಾ ಇದ್ದು ನಮಗೆ ಭಾರಿ ಬೇಜಾರಾಯ್ತು, ಅದಕ್ಕೆ ಹತ್ತಕ್ಕಾಗ್ತಾ ಇಲ್ಲ.
ಹಾ ಹಾ. ಹಾ. ಹಾ.
ಇದು ಹಿಂದ್ಗಡೆಯಿಂದ ದೂಕ್ಯಂಡ್ ಹೋಗಿ ಲಾಸ್ಟಿಗೆ ನಮ್ ಬಂದಿದ್ ನೋಡಿ ಬಿಟ್ಟು ಹೋಯ್ತು.
ಹಾ.
ಹೋದ್ ಕೂಡಲೇ ಈ ಮರಿ ಯೂ ಟರ್ನ್ ಹೊಡ್ಕೊಂಡು ನಮ್ಮ ಹತ್ತಿಸ್ಕೊಂಡ್ ಬಂತು.
ಹಾ.
ಎಲ್ಲ ದಿಕ್ಕಾಪಾಲ ಆದ್ರು, ಕೆಲವರು ಹೋಗಿ ಮರದ ಬಡ್ಡೆ ಮರದ್ರು ಕೂತ್ಕೊಂಡ್ರು, ಕೆಲವರು ಬಿದ್ದು ಮರದ ಕೆಳಗೆ ಮಲಗಿರು. ನಾನು ರೈಟಿಗೆ ತಿರುಗಿ ಅದು ಸಖತ್ ತಪ್ಪು ಒಂದು ಮೂವತ್ ನಲ್ವತ್ತು ಅಡಿ ಹೈಟಿಗೆ ಓಡಿಬಿಟ್ಟೆ. ಅಲ್ಲಿ ನನ್ನ ಕೆಳಗಡೆನೆ ಗುಡುಗುಡು ಅಂತ ಓಡಿ ಕೆಳಗಡೆ ಒಂದು ಇದಕ್ಕೆ ಬಿತ್ತು. ಅದ್ ನೋಡ್ಬೇಕಾದ್ರೆ ಒಂದು ಇನ್ನು ಹೈಸ್ಕೂಲ್ ಹುಡುಗ, ಅಂದ್ರೆ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕು ವರ್ಷದ್ದು. ಅದು ಈಗ ಸಕ್ಕರೆ ಬೈಲಲ್ಲಿ ಭಾರಿ ಚೆನ್ನಾಗಿದೆ.
ಹಾ. Okay okay.
ಆಮೇಲೆ ನೆಕ್ಸ್ಟ್ ಡೇ ಸಾಸ್ತಿ ಹಿಡಿದಿದ್ದು,
ಹಾ ಹಾ.
ಅದು ಒಂದು ಕತೆ ಭಾರಿ ಚೆನ್ನಾಗಿದೆ.
ಹಾ.
ಅದನ್ನ ಹಿಡಿದು
ಹಾ.
ಅದು ಹಿಡಿದು ಅದು ಹೈಟ್ ಆನೆ, ಸಖತ್ ಹೈಟ್ ಇದೆ.
ಅದು ಚೆನ್ನಾಗಿದೆ, ಹೌದು, ದಂತನೂ ಫುಲ್ ಚೂಪಿದೆ.
ಅದನ್ನ ಅದನ್ನ ಇಳಿಸ್ಬೇಕಾದ್ರೆ Abhimanyu ಹೊಡೆದು ಇವನು ವಸಂತ ಮೇಲಿನ Abhimanyu ಯಿಂದ ಕೆಳಗೆ ನೆಗೆದು ಬಿಟ್ಟ.
ಹಾ ಹಾ.
ಹ್ಮ್ ಅಲ್ಲಿ ದುಬಾರಿಯಲ್ಲಿ ಇರ್ಬೇಕು.
ಹಾ.
ಅದು ಬೇಕಾದ್ರೆ ಇನ್ನೊಂದಿಷ್ಟು ಮಾತಾಡ್ತೀನಿ ಅದ್ರ ವಿಚಾರ, ಅದು ಭಾರಿ ಚೆನ್ನಾಗಿದೆ.
Okay okay.
ಅದಾದ್ಮೇಲೆ ಅಲ್ಲೇ ಮತ್ತೊಂದು ರಮೇಶ್ ಬಾಬು ಅವರ ನೇತೃತ್ವದಲ್ಲಿ ಇನ್ನೊಂದು ಹಿಡಿದು ಅದನ್ನ ಹಿಡಿಯಕ್ಕೆ ನಾವು ಕಾಡೊಳಗೆ ಹೋಗ್ತಾ ಇರ್ಬೇಕಾದ್ರೆ ಹುಲಿಗೂ ಆ ಆನೆಗೂ ಒಂದು ಈ ಶಿಥಿಲ ಯುದ್ಧ ಅಂತಾರಲ್ಲ, ಆ ಥರ ಒಂದು ಒಂದು ಯುದ್ಧ ಶುರು ಆಗ್ಬಿಡ್ತು.
ಹ್ಮ್ ಹ್ಮ್. ಹಾ.
ಆ ಕಡೆ ಹುಲಿ ಸ್ಮೆಲ್ಲಿಗೆ ಈ ಆನೆ ಮರ ಬೀಳ್ಸಕ್ ಶುರು ಮಾಡ್ತು. ಹುಲಿ ಅಲ್ಲೊಂದು ಜಿಂಕೆ ಹಿಡ್ಕೊಂಡು ಊಟ ಮಾಡ್ತಾ ಇದೆ, ತಿಂತಾ ಇದೆ.
ಓ. ಹಾ ಹಾ.
ಹುಲಿಗಳಿಗೆ ಆಹಾರ ತಿಂತಾ ಇರ್ಬೇಕಾದ್ರೆ, ಅದು ಊಟ ಮಾಡ್ತಾ ಇರ್ಬೇಕಾದ್ರೆ ಡಿಸ್ಟರ್ಬ್ ಮಾಡಿದ್ರೆ ಭಾರಿ ಸಿಟ್ಟು.
ಹ್ಮ್.
ಅಷ್ಟೊತ್ತಿಗೆ ಇದು ಗುರುಗುಡಕ್ ಶುರು ಮಾಡ್ತು.
ಹಾ ಹಾ.
ಆ ಮಧ್ಯದಲ್ಲಿ ನಾವು ನಿಂತಿದ್ದೀವಿ, ಎಲ್ಲ ನಮ್ಮ ಮಾವತ ಹುಡುಗರೆಲ್ಲ ಏನು ಮಂಗ ಹತ್ತಂಗ್ ಮರ ಹತ್ತಿಬಿಟ್ರು.
ಹಾ.
ನಾನು ನೂರ ಹದಿನೈದು ನೂರ ಇಪ್ಪತ್ತು ಕೆ ಜಿ, ನಾನು ಎಲ್ಲಿ ಮರ ಹತ್ತೋದು?
ಹಾ.
ನನಗೆ ಮರ ಹತ್ತಕ್ಕೂ ಆಗಲ್ಲ. ನಾನು ಓಡೋಗಿ ಒಂದು ಮರದ ಪಕ್ಕ ಸುಮ್ಮನೆ ನಿಂತ್ಕೊಂಡೆ. ಏನು ಇದು ಮರ ಬೀಳ್ಸೋದು, ಅದು ಆ ಹುಲಿ ಗುರುಗುಡೋದು. ಲಾಸ್ಟಿಗೆ ಫಾಲೋ ಮಾಡ್ಕೊಂಡು ಹೋಗಿ ಆಮೇಲೆ ಆನೆ ಹೊಡೆದು ಅದೊಂದು ಕತೆ ಇನ್ನೊಂದ್ಸತಿ ಹೇಳ್ತೀನಿ ಬೇಕಾದ್ರೆ.
Okay okay.
ಇಷ್ಟೆಲ್ಲ ಆಯಿತು ಮೊನ್ನೆದು.
ಹಾಂ ಹಾಂ ಹಾಂ.
ಅಂತೂ ಏನೋ ಆ ಕಾನಹಳ್ಳಿ ಕುಳ್ಳನ್ನು ಹಿಡೀಲಿಲ್ಲ ಅಂದರೆ ಅದು ಅದು ಅವತ್ತು ಅದು ಆ ಅದನ್ನ ಇದ್ದಿದ್ದ ಹಾಂದಿ ಒಂದು ತೋಟದಿಂದ ಅದು ರೋಡ್ ಕ್ರಾಸ ಇನ್ನೊಂದು ರೋಡಿಂದ ಆಚೆಗೆ ಹೋಯ್ತು, ಅದು ಗೊತ್ತಾಗ್ದಲೆ.
ಹ್ಮ್. ಹೌದೌದು.
ಅದೇನಾರ ಇನ್ನೊಂದು ಕಡೆ ಅಂದರೆ ಮೂಡಿಗೆರೆ ಚಿಕ್ಕಮಗಳೂರಿನ ಹೈವೇ ದಾಟಿದ್ರೆ ಅದು ಸಿಗ್ತಿರ್ಲಿಲ್ಲ.
ಹಾ.
ಯಾಕೆ ಅಂದರೆ ಅಲ್ಲಿಂದ ಸ್ವಲ್ಪ ದೂರದಲ್ಲೇ ದೊಡ್ಡ ನಂದಿಪುರ ಅಂತ, ಅಲ್ಲಿ ಇಪ್ಪತ್ತೆರಡು ಆನೆ ನಾನು ನೋಡಿ ಬಂದಿದ್ದೆ.
ಹೌದು. ಹಾ ಹಾ. ಹಾ.
ಅಲ್ಲೊಂದು ಕಾಡಲ್ಲಿದ್ದು ಅಲ್ಲಿಗೆ ಹೋಗಿ ಸೇರ್ಕೊಂಡಿದ್ರೆ ಇದು ಸಿಗ್ತಿರ್ಲಿಲ್ಲ.
ಹಾ. ಹ್ಮ್.
ಅಷ್ಟೊತ್ತಿಗೆ ನಮ್ಮ ಮಾವತರಿಗೆ ದುಬಾರೆಯಲ್ಲಿ ಏನೋ ದೇವ್ರ ಪೂಜೆ ಇತ್ತಂತೆ, ಅವರಾಗಲೇ ಹೊರಟು ನಿಂತಾಗಿತ್ತು.
ಹಾ. ಹೌದೌದು. ಹೌದು.
ಇಷ್ಟೆಲ್ಲ ಆಯಿತು. ಈಗ ಇನ್ನೊಬ್ಬ ಎಂಟ್ರಿ ಆಗ್ಯಾನೆ ಕಿತಾಪತಿ ಮಾಡೋಕ್ಕೆ.
ಹಾ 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 ಹಾ.
ಅವನು ನಾನು ಸುಮ್ಮನೆ ಅದಕ್ಕೆ ಸಬ್ ಜೂನಿಯರ್ ಕುಳ್ಳ ಅಂತ ಹೆಸರಿಟ್ಟೀನಿ. ಇನ್ನೊಬ್ಬ ಜೂನಿಯರ್ ಕುಳ್ಳ ಇದ್ದಾನೆ, ಸೀನಿಯರ್ ಕುಳ್ಳ ಸಿಕ್ಕಿ ಆಯಿತು.
ಓಕೆ. ಹಾ ಹಾ.
ಇವನೊಬ್ಬ ವಿಚಿತ್ರ. ಆನೆಗಳಿಗೆ, ಕೆಲವು ಆನೆಗಳಿಗೆ ಭಾರಿ ಕೂದಲು ಬರುತ್ತೆ, ತಲೆ ಮೇಲೆಲ್ಲ ಕೂದಲು ಬರುತ್ತೆ.
ಹಾ.
ತಮಿಳ್ನಾಡಿನಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನದಲ್ಲಿ ಒಂದು ಆನೆಗೆ ಹೇರ್ ಕಟ್ ಮಾಡಿ ಅದಕ್ಕೆ ಕಲರ್ ಎಲ್ಲ ಹಾಕಿದ್ದಾರೆ.
ಹೌದು. ಹ್ಮ್. ಹಾ. ಹೌದೌದು, ತಲೆ ಎಲ್ಲ ಬಾಚ್ತಾರೆ, ಕೂದಲು ಬಾಚ್ತಾರೆ.
ಹಾ ಬಾಚ್ತಾರೆ. ಅದೇ ಥರದ್ದು ಈಗ ಒಬ್ಬ ಕುಳ್ಳ, ಜೂನಿಯರ್ ಕುಳ್ಳ, ಸಬ್ ಜೂನಿಯರ್ ಕುಳ್ಳ ಈಗ ಶುರುವಾಗಿದ್ದಾನೆ.
ಹಾ.
ಒಬ್ಬೊಬ್ಬನೇ ತಿರುಗ್ತಾ ಇದ್ದಾನೆ.
ಅಂದ್ರೆ ಗುಂಪಿಂದ ಬೇರ್ಪಟ್ಟಿದ್ಯಾ?
ಏನು ಎಂಟರಿಂದ ಎಂಟರಿಂದ ಒಂಬತ್ತು ವರ್ಷ ಆಗಿರ್ಬೋದು
ಗ್ರೂಪಿಂದ ಡಿವೈಡ್ ಆಗಿದೆ.
ಡಿವೈಡ್ ಅದ ಆಗಿರೋದು. ಇಲ್ಲ ಕೆಲವು ಟೈಮಲ್ಲಿ ಏನಾಗ್ತದೆ ಅಂದರೆ, ಒಂದು ಆನೆಗಳ ಗುಂಪಲ್ಲಿ ಒಂದು ವಯಸ್ಸಾದ ಅಜ್ಜಿ ಆನೆ ಆ ಇಡೀ ಟೀಮ್ ಲೀಡರ್ ಆಗಿರ್ತದೆ.
ಹಾ. ಹಾ ಹಾ.
ಆ ಗುಂಪೊಳಗೆ ಕೆಲವು ಗಂಡು ಮರಿಗಳು ತರಲೆ ಮಾಡೋದು, ಬೇರೆ ಹೆಣ್ಣು ಮರಿಗಳಿಗೆ ತೊಂದರೆ ಕೊಡೋದು, ಇಲ್ಲ ಮೇಜರ್ ಆದ ಗಂಡು ಮರಿಗಳು ಅಂದರೆ ಸುಮಾರು ಹದಿನಾರು ವರ್ಷಕ್ಕೆ ಆನೆ ಮರಿಗಳು ಮೇಜರ್ ಆಗ್ತವೆ, ಹೆಣ್ಣು ಗಂಡು ಎಲ್ಲ.
ಹ್ಮ್. ಹ್ಮ್ ಹ್ಮ್.
ಆ ಟೈಮಲ್ಲಿ ಅದರ ಸಹೋದರಿಯರ ಜೊತೆ ಸಂಬಂಧದಲ್ಲಿ ಇವರು ಲೈಂಗಿಕ ಸಂಬಂಧ ಮಾಡಕ್ಕೆ ಹೊರಟಾಗ ಹೆಣ್ಣಾನೆಗಳು ಒಡೆದು ಒದ್ದು ಓಡಿಸ್ತವೆ ಗುಂಪಿಂದ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲ ಸುಮ್ಮ ಸುಮ್ಮನೆ ಕಿರುಕುಳ ಕೊಟ್ಟರೆ, ಸುಮ್ಮ ಸುಮ್ಮನೆ ಕ್ವಾರೆಲ್ ತಿವಿದ್ರು ಒದ್ದು ಓಡಿಸ್ತವೆ.
ಹೌದು.
ಆಮೇಲೆ ಮತ್ತೂ ಒಂದಾಗ್ತದೆ, ಹದಿನಾರು ವರ್ಷ ದಾಟಿದ ಕೂಡಲೇ ಮೆಜಾರಿಟಿ ಅಂದರೆ ಮೇಜರ್ ಆದ ಕೂಡಲೇ ಈ ಆನೆಗಳೆಲ್ಲ ಇವ್ರದ್ದೇ ಒಂದು ಗುಂಪು ಕಟ್ಕೊಂಡು, ಒಂದು ಐದು ಆರು ಗುಂಪು ಕಟ್ಕೊಂಡು ಇಡೀ ಊರೆಲ್ಲ ಸುತ್ತೋದು ಎಲ್ಲ ಅದೆಲ್ಲ ಮಾಡ್ತವೆ.
ಹ್ಮ್. ಹೌದು.
ಅಂದರೆ ಈ ನಮ್ಮ ಹುಡುಗರು ಹಾಗೆ ಒಂದು ಕಾಲೇಜಿಗೆ ಹೋದ ಕೂಡಲೇ ಅವರು ಹೈಸ್ಕೂಲಿಂದ ಇವ್ರದ್ದು ವರ್ಚಸ್ಸೇ ಬೇರೆ ಆಗ್ಬಿಡ್ತದಲ್ಲ.
ಹಾ. ಹೌದು. ಹಾ ಹೌದು.
ಹ್ಞೂ ಹಾಗೆ
ನಿನ್ನೆ ಶಂಕುಸ್ಥಾಪನೆ ಆಯ್ತು ಅಣ್ಣ. ಇವ್ರು ಬಂದಿದ್ದು ಈಶ್ವರ್ ಖಂಡ್ರೆ.
ಅದು ಗೊತ್ತಿಲ್ಲ ನಮಗೆ. ಹೌದಾ?
ಆನೆ ಕಾರ್ಯಪಡೆ ಕಚೇರಿ ಬಿಕ್ಕೋಡು ಕ್ಯಾಂಪಲ್ಲಿ.
ಓ, ನಮ್ಗೆ ವಿಷಯ ಗೊತ್ತಿಲ್ಲ, ಆದ್ರೆ ಅಲ್ಲಿ ಬಂದರೆ ಅಂತ ನಂಗೆ ಗೊತ್ತಾಯ್ತು.
ಬಂದು ಅದಕ್ಕೆ ಇದು ಮಾಡ್ಬಿಟ್ಟು ಶಂಕುಸ್ಥಾಪನೆ ಇದು ಮಾಡಿ ಹೊರಟು ಬಿಟ್ರು.
ಸೊ ಫ್ರೆಂಡ್ಸ್ ನಮಸ್ಕಾರ. ಪ್ರಾಣಿ ಪ್ರಿಯರಿಗೆ ಇದೊಂದು ಬೇಸರ ತರಿಸುವಂತ ವಿಚಾರ. ಏನು ಒಂದು ವರ್ಷದಿಂದ ಆಂಧ್ರಗೆ ಆನೆಗಳನ್ನ ಕೊಡಬೇಕು ಅಂತ ಏನು ಮಾತುಕತೆ ನಡೀತಾ ಇತ್ತು, ಈಗ ನೋಡಿ ಫೈನಲ್ ಹಂತಕ್ಕೆ ಬಂದಾಯ್ತು. ಆರು ಆನೆಗಳನ್ನ ಕರ್ನಾಟಕ ಸರ್ಕಾರ ಆಂಧ್ರಗೆ ಕಳಿಸಲು ಅಂದ್ರೆ ಕೊಡಲು ಒಪ್ಪಿಕೊಂಡಿದ್ದು, ಈಗ ದುಬಾರೆ ಕ್ಯಾಂಪಿಂದ ಮಾಸ್ತಿ ಆನೆ, ರಂಜನ್ ಆನೆ, ಶಿವ ಆಮೇಲೆ ದೇವ ಆನೆ ಮತ್ತೆ.